ವಾಯುದಾಳಿಯ ಗರ್ಜನೆಗೆ ಪತರುಗುಟ್ಟಿದ ಪಾಕ್. ಇಲ್ಲಿವೆ ಪಾಕಿಸ್ತಾನಗಳ ಮೈನಡುಗಿಸೋ ದೃಶ್ಯಗಳು. ಪಾಕಿಸ್ತಾನದ ಹಾಗೂ ಪಾಕ್ ಆಕ್ರಮಿತ ಕಾಶ್ಮೀರದ 9 ಭಯೋತ್ಪಾದಕರ ನೆಲೆಗಳನ್ನು ಏರೋ ಸ್ಟ್ರೈಕ್ ಮೂಲಕ ಹೊಡೆದುರುಳಿಸಿದ್ದು, ಆಪರೇಷನ್ ಸಿಂಧೂರ ಯಶಸ್ವಿಯಾಗಿದೆ. ಭಾರತ ಪಾಕಿಸ್ತಾನವನ್ನು ಗುರಿಯಾಗಿಸಿಲ್ಲ, ಉಗ್ರರ ನೆಲೆಗಳ ಮೇಲೆ ಮಾತ್ರ ದಾಳಿ ನಡೆಸಲಾಗಿದೆ ಎಂದು ಕೇಂದ್ರ ಸರ್ಕಾರ. ಉಗ್ರರ ಕಟ್ಟಡಗಳು ಪುಡಿಪುಡಿ. ಭಾರತೀಯ ಕ್ಷಿಪಣಿಗಳು ಕೋಟ್ಲಿ, ಬಹಾವಾಲ್ಪುರ್, ಮುರಿಡ್ಕೆ, ಬಾಗ್ ಮತ್ತು ಮುಜಾಫರಾಬಾದ್ ಸೇರಿದಂತೆ ಪಾಕಿಸ್ತಾನದ ಪ್ರದೇಶದೊಳಗೆ ಅನೇಕ ಸ್ಥಳಗಳನ್ನು ಹೊಡೆದುರುಳಿಸಿವೆ ಎಂದು ಪಾಕಿಸ್ತಾನಿ ಸೇನೆ ದೃಢಪಡಿಸಿದೆ. ಮಾರಕ ದಾಳಿಗೆ ಪ್ರತೀಕಾರವಾಗಿ ಭಯೋತ್ಪಾದಕ ನೆಲೆಯನ್ನು ಗುರಿಯಾಗಿಸಿಕೊಂಡು ನಡೆಸಿದ ಭಾರತೀಯ ವಾಯುದಾಳಿಗೆ ಕಟ್ಟಡಗಳು ಕುಸಿದು ಬಿದ್ದಿವೆ. ಪಾಕಿಸ್ತಾನ ಗಡಿಯಲ್ಲಿ ಭಾರತೀಯ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಸಹ ಸಕ್ರಿಯಗೊಳಿಸಲಾಗಿದೆ. ಮಂಗಳವಾರ ತಡರಾತ್ರಿ ಪಿಒಕೆಯ ಮುಜಾಫರಾಬಾದ್, ಮುರಿದ್ಕೆ, ಕೋಟ್ಲಿಯಲ್ಲಿ ಸೇನೆಯು ವಾಯುದಾಳಿ ನಡೆಸಿತು.